Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಬ್ರೆಡ್ ಜಾಮೂನ್ ರೀ. ಬ್ರೆಡ್ನಿಂದ ಸೂಪರ್ ಟೇಸ್ಟಿಯಾಗಿರೋ ಜಾಮೂನು ಈಸಿಯಾಗಿ ಮಾಡ್ಕೋಬೋದು. ಬರ್ರಿ, ಕ್ವಿಕ್ ಆ್ಯಂಡ್ ಈಸಿಯಾಗಿ ನೋಡೋಣ ಹೆಂಗೆ ಮಾಡೋದು ಅಂತೇಳಿ. ಭಾಳ ಅಂದ್ರೆ ಭಾಳ ಚಲೋ ಆಕ್ಕವ್ರಿ ಇವು. ಸೇಮ್ ಟು ಸೇಮ್ ಜಾಮೂನ್ ಹಿಟ್ಟು ತೊಗೊಂಬಂದು ನೀವು ಹೆಂಗೆ ಮಾಡ್ತಿರಲ್ಲ ಹಂಗೆ ಆಕ್ಕವು. ಬರ್ರಿ, ಹೆಂಗೆ ಮಾಡೋದಂತ ತೋರಿಸ್ತೀನಿ. ಫಸ್ಟಿಗೆ ನಾ ಇಲ್ಲಿ ಸ್ವಲ್ಪ ಮಾಡಿ ತೋರ್ಸಾತೀನಿ ನಿಮ್ಗೆ. ನೋಡಿರಿ, ಇಷ್ಟು ಮಾಡಿ ಕರೆಕ್ಟ್ ಬಂದ್ರೆ ಮತ್ತು ನೀವು ಆಮೇಲೆ ಮಾಡ್ಕೋರಿ. ಒಂದು 5 ಬ್ರೆಡ್ ಪೀಸ್ ತೊಗೊಂಡೇನಿ ರೀ ನಾ ಇಲ್ಲಿ. ತೊಗೊಂಡವನ್ನ ಎಡ್ಜಸ್ಟ್ನ ಈ ಟೈಪ ಕಟ್ ಮಾಡ್ಕೋಬೇಕು ರೀ. ಒಂದೊಂದು ತೋರಿಸ್ತೀನಿ ತಡ್ರಿ ನಾನು ನಿಮ್ಗೆ. ಸಿಂಗಲಾಗಿ ಹಿಂಗೆ ಒಂದೊಂದು ಬ್ರೆಡ್ ತೊಗೊಂಡು ಈ ಟೈಪ ಸುತ್ತ ಏನಿರ್ತೈತಲ್ಲ ದಂಡಿ ತಕ್ಕೋಬೇಕ್ರಿ. ಅದನ್ನು ತಕ್ಕೊಂಡು ಇದೇ ಟೈಪ ಎಲ್ಲ ಬ್ರೆಡ್ನ ತೆಗೆದಿಟ್ಕೊಂಬಿಡ್ರಿ. ಅದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಈ ಟೈಪ್ ಹಾಕೋರಿ. ಹಾಕೊಂಡು ಇದನ್ನ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕು. ಈ ಟೈಪ್ ಆಗುತ್ತೆ ಇದು ಒಣ ಬ್ರೆಡ್. ಇದು ಮೆತ್ತನ ಬ್ರೆಡ್ ತಂದಿರ್ತೀವಲ್ಲ ರೀ, ಮನ್ಯಾಗ ಇರ್ತಾವಲ್ಲ ಅವು. ಈ ಟೈಪ ಎಕ್ಸ್ಟ್ರಾ ಉಳಿದ್ರೂ ಮಾಡ್ಕೋಬೋದು. ಇಲ್ಲ ಜಾಮೂನ್ ಏನಾರ ತಿನ್ಬೇಕಂತ ಯಾವಾಗಾದರೂ ಅನಿಸಿದಾಗ ಅರ್ಜೆಂಟಾಗಿ ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡತ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಈಗ ಇದಕ್ಕೆ ಒಂದು ಸ್ವಲ್ಪ ತಣ್ಣನ ಹಾಲು ತೊಗೊಂಡು ಒಂದು ಅರ್ಧ ಬಟ್ಲದಷ್ಟು ತೊಗೊಂಡೇನಿ ರೀ. ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಕೋಬೇಕ್ರಿ ಇದನ್ನ ಚೆನ್ನಾಗಿ. ಭಾಳ ಪ್ರೆಷರ್ ಕೊಟ್ಟು ಕಲಸ್ಬಾರ್ದ್ರಿ, ಅಷ್ಟೇ ಸ್ವಲ್ಪ ಉಗುರ್ನಿಂದನ ಅಷ್ಟೇ ನಾದ್ಕೋಬೇಕು. ಹಿಟ್ಟು ಟೈಪ್ ಆಗತ್ತಿದೆ, ಆಮೇಲೆ ತೋರಿಸ್ತೀನಿ ನಾನು ನಿಮ್ಗೆ. ಹಿಂಗೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋರಿ ಇದನ್ನು. ಭಾಳ ಟೇಸ್ಟ್ ಆಗ್ತಾವ್ರಿ ಇವು. ಸೇಮ್ ನೀವು ಹೆಂಗೆ ಜಾಮೂನ್ ಹಿಟ್ಟು ತೊಗೊಂಬಂದು ಮಾಡ್ತಿರಲ್ಲ, ಅದೇ ಟೈಪ ಟೇಸ್ಟ್ ಬರ್ತೈತಿ. ಈಸಿಯಾಗಿ ಮಾಡ್ಕೋಬೋದು ಇದನ್ನೇನು ಕಷ್ಟ ಇಲ್ಲ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಖಂಡಿತ ಇಷ್ಟ ಆಗೇ ಆಗುತ್ತೆ. ಸೇಮ್ ಏನು ಭಾಳ ಡಿಫ್ರೆಂಟ್ ಅಂತ ಅನ್ಸಂಗಿಲ್ಲ ರೀ ನಿಮ್ಗೆ. ಇದು ಬ್ರೆಡ್ ಜಾಮೂನ್ ಅಂತ ಅನ್ಸಂಗಿಲ್ಲ, ಆ ಟೈಪ್ ಟೇಸ್ಟ್ ಇರುತ್ತೆ ಇದು. ನೋಡಿರಿ, ಈ ಟೈಪ್ ಸಾಫ್ಟ್ ಆಗಬೇಕಿದು ಹಿಟ್ಟು. ಈಗ ಇದನ್ನ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಮಿದ್ಕೋಬೇಕು. ಈ ಟೈಪ ಸ್ವಲ್ಪ ಮೆತ್ತಗನೇ ಇರಲಿ ಹಿಟ್ಟು. ಓಕೆ, ಈಗ ಇದನ್ನ ಚೆನ್ನಾಗಿ ನಾದ್ಕೊಂಡಿನಿ. ಒಂದು 2 ನಿಮಿಷ ಇರಲಿ ಇದು. ಈ ಕಡೆ ಇಟ್ಬಿಡೋಣ್ರಿ ಸೈಡಿಗೆ ತೆಗೆದು. ಹಿಟ್ಟು ಎಷ್ಟು ಸಾಫ್ಟಾಗಿ ಬರ್ತೈತಲ್ಲ, ಸೇಮ್ ಅದು ಜಾಮೂನ್ ಹಿಟ್ಟು ತರ್ತೀವಲ್ಲ ನಾವು, ಅದೇ ಟೈಪನೇ ಇರ್ತದೆ ಆಗತ್ತಿದೆ ಬ್ರೆಡ್. ಆಮೇಲೆ ನಾದಿದ ಮೇಲೆ ಹಿಂಗೆ ಈ ಕಡೆ ಪಾಕ ಮಾಡೋಕೆ ಇಟ್ಕೊಂಬಿಡೋಣ್ರಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ 1.5 ಗ್ಲಾಸ್ನಷ್ಟು ನೀರು ಹಾಕೋರಿ, 1 ಗ್ಲಾಸ್ ಸಕ್ಕರೆ ಹಾಕೋರಿ. ಓಕೆ, ಇದನ್ನು ಕರಗ್ಸಾಕೆ ಇಟ್ಬಿಡೋಣ ಒಲೆ ಮೇಲೆ. ಇದಕ್ಕೆ ಬೇಕಾದ್ರೆ ನೀವು ಒಂದು 2 ಏಲಕ್ಕಿ ಪುಡಿ, ಒಂದು ಲವಂಗ ಹಾಕೋಬೋದು. ಹಾಕ್ಕೊಂಡು ಇದನ್ನ ಕರಗ್ಸಾಕೆ ಇಟ್ಬಿಡ್ರಿ. ಈ ಕಡೆ ಎಣ್ಣೆ ಕಾಸಾಕಿಟ್ಟೀನಿ. ಈಗಿದು ಏನು ನಾನು ಬ್ರೆಡ್ದು ಇದು ರೆಡಿ ಮಾಡ್ಕೊಂಡಿನಲ್ಲ ಹಿಟ್ಟು, ಅದನ್ನು ಈ ಟೈಪ ನಿಮ್ಗೆ ಎಷ್ಟು ಸೈಜ್ ಬೇಕು ಜಾಮೂನು ಅಷ್ಟು ಸೈಜ್ ನೋಡಿಕೊಂಡು ರೋಲ್ ಮಾಡಿ ಇಟ್ಕೋರಿ ಈ ಟೈಪ.
ನೋಡಿರಿ, ಪ್ರೆಷರ್ ಹಾಕಿ ರೋಲ್ ಮಾಡಬಾರ್ದು ಇದು. ಕೈಗೆ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡ್ಬಿಟ್ಟು ಈ ಟೈಪ ಸಣ್ಣ ಸಣ್ಣ ಬಾಲ್ಸಾಗಿ ಮಾಡ್ಬೇಕ್ರಿ. ಮ್ಯಾಲೆ ನೀಟಾಗಿ ಫಿನಿಶಿಂಗ್ ಇರಬೇಕು, ಬಟ್ ಪ್ರೆಷರ್ ಹಾಕಿ ಪ್ರೆಶ್ ಹಾಕಿ ಅದನ್ನ ರೋಲ್ ಮಾಡಬಾರ್ದು. ಇರ್ಲಿಕ್ಕಂದ್ರೆ ಒಳಗೆಲ್ಲ ಗಟ್ಟಿ ಗಟ್ಟಿ ಹಂಗೆ ಉಳಿದ್ಬಿಡ್ತೈತಿ, ಮ್ಯಾಲೆ ಕಲರ್ ಬ್ರೌನ್ ಕಲರ್ ಬರುತ್ತೆ. ಈಗ ನೋಡಿರಿ, ನಾ ಎಲ್ಲ ಮಾಡಿಟ್ಕೊಂಡೀನಿ. ಎಣ್ಣೆ ಕಾದೈತಿ. ಈಗ ಒಂದೊಂದಾಗಿ ಬಿಡಾತೀನಿ ಇದ್ರೊಳಗೆ. ಫ್ರೈ ಮಾಡ್ಕೊಂಡ್ರಿ ಈಗ ಚೆನ್ನಾಗಿ. ಓಕೆ, ಇದೇ ಟೈಪ ಎಲ್ಲ ಜಾಮೂನು ಹಾಕ್ಕೊಂಬಿಡ್ರಿ. ಇದು 5 ಜಾಮೂನ್, 5 ಬ್ರೆಡ್ದನ್ನ ಎಷ್ಟು ಮಾಡಿದ್ನಲ್ಲ, 5 ಬ್ರೆಡ್ದು ಅವು ಅಷ್ಟು ಕೂಡ ಇಷ್ಟ ಆಗ್ಯಾವು. ನೀವು ಎಷ್ಟು ಕ್ವಾಂಟಿಟಿ ಬೇಕಲ್ಲ ಫಸ್ಟ್ ಇಷ್ಟು ಮಾಡಿ ನೋಡಿರಿ ನೀವು, ಕರೆಕ್ಟ್ ಬಂದೇ ಬರ್ತೈತೆ ಅದು, ಏನೂ ಮಿಸ್ಟೇಕ್ ಆಗಂಗಿಲ್ಲ. ನಾ ಹೇಳಿದ ಮೆಥಡ್ ಒಳಗೆ ಫಾಲೋ ಮಾಡಿರಿ. ಜಾಸ್ತಿ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು. ಈ ಟೈಪ ಈ ಕಡೆ ಪಾಕ ಸಕ್ಕರೆ ಎಲ್ಲ ಕರಗಿದ ಮೇಲೆ ಕುದಿ ಆತೈತೆ ನೋಡಿರಿ. ಅದನ್ನ ಬಂದ್ ಮಾಡೀನಿ ಈಗ ಅರ್ಶಿಣನ. ಓಕೆ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ಮಟ್ಟ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊರಿ. ಅದನ್ನ ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಮ್ಯಾಲೆ ಕಲರ್ ಚೇಂಜ್ ಆಗುತ್ತೆ, ಆದ್ರೆ ಒಳಗೆ ಹಸಕ್ ಹಸಕ್ ಹಿಟ್ಟು ಹಂಗೆ ಉಳ್ಕೊಂಡಿರ್ತೈತಿ. ಸೊ ಅದಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಫ್ರೈ ಮಾಡ್ಕೊರಿ. ಓಕೆ, ಈಗ ಎಲ್ಲ ಬಾಲ್ಸ್ನು ಒಮ್ಮೆ ಹಾಕೀನಿ ನಾನು. ವಿಡಿಯೋ ಲಾಂಗ್ ಆಗುತ್ತೆ ಅಂತ ತೋರಿಸಿಲ್ಲ. ಈ ಟೈಪ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ ನೀವು ಲೋ ಫ್ಲೇಮ್ನಾಗನ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಬಂದಾವು. ಸೇಮ ನೀವು ಜಾಮೂನ್ ಹಿಟ್ಟು ತೊಗೊಂಬಂದು ಹೆಂಗೆ ಮಾಡಿರ್ತಿರಲ್ಲ ಅದೇ ಟೈಪನ ಬಂದಾವಲ್ರಿ. ನೋಡಿರಿ, ನೀವು ಮಾಡ್ತಿರಲ್ಲ ನಿಮ್ಗೆ ಗೊತ್ತಾಗುತ್ತದ. ಓಕೆ, ಈಗ ಇವು ಆಲ್ಮೋಸ್ಟ್ ಆಗ್ಯಾವ್ರಿ. ಈ ಟೈಪ್ ಕಲರ್ ಚೆನ್ನಾಗಿ ಬಂದ್ರೆ ಅದು ಗೊತ್ತಾಗತ್ತೆ ನಿಮ್ಗೆ ಫ್ರೈ ಆಗೈತೆ ಇಲ್ಲ ಅಂತ ಅನ್ನೋದು. ಮ್ಯಾಲೆ ತೇಲಾತವಲ್ಲ ಈಗ ಹಿಂಗೆ. ಓಕೆ, ಇವನ್ನ ತೆಗೆದಿಟ್ಕೊಂಬಿಡೋಣ್ರಿ ಈಗ ಸೈಡಕ್ಕೆ ಒಂದು ಪ್ಲೇಟ್ನಾಗ ತೆಗೆದಿಟ್ಕೊಳತ್ತೀನಿ ನಾನು. ಅದು ಪಾಕ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ತಣ್ಣಗಾದ್ಮೇಲೆ ಇವನ್ನ ಬಾಲ್ಸ್ ಎಲ್ಲ ಅದ್ರೊಳಗೆ ಹಾಕಿದರೆ ಮುಗೀತ್ರಿ. ಬ್ರೆಡ್ ಜಾಮೂನು ರೆಡಿ ಆಗ್ಯಾವ ನೋಡ್ರಿ ಈಗ ತಿನ್ನಕ್ಕೆ. ಓಕೆ, ಈಗ ಟೈಪ ಎಲ್ಲ ತೆಗೆದಿಟ್ಕೊಂಬಿಟ್ರಿ ಈಗ. ಆದ್ರೆ ಪಾಕ ಸ್ವಲ್ಪ ಬಿಸಿ ಬಿಸಿ ಇದ್ದಾಗ ಹಾಕಬೇಡ್ರಿ. ನಾನು ನಿಮಗೆ ವೀಡಿಯೋ ಮಾಡೋ ಸಂಬಂಧ ತೋರ್ಸಾತೀನಿ. ಪಾಕ ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಹಾಕಿ ಒಂದು 10 ನಿಮಿಷ ಮುಚ್ಚಿಟ್ಬಿಡ್ರಿ ಒಂದು ಪ್ಲೇಟ, ಆಮೇಲೆ ಹೀರ್ಕೋತೈತದ ನೋಡಿರಿ. ಈ ಟೈಪ ಆಗ್ಯಾವಲ್ಲ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಎಷ್ಟು ಅಷ್ಟು ಸಾಫ್ಟಾಗಿರ್ತಾವೆ ರೀ. ಒಂದು ಸಲ ನೀವು ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ಬಂದೈತೆ ಅಂತೇಳಿ. ತೋರಿಸ್ತೀನಿ ನಾನು ನಿಮ್ಗೆ. ಅಗದಿ ಸ್ಪಾಂಜ್ ಗತೆನೇ ಬರ್ತೈತೆ ರೀ, ಅಷ್ಟು ಸಾಫ್ಟಾಗಿರ್ತೈತಿ. ಬ್ರೆಡ್ ಜಾಮೂನು ರೆಡಿ ಆಗೈತೆ ನೋಡಿರಿ. ನೀವು ಖಂಡಿತ ಮಾಡಿ ಟೇಸ್ಟ್ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನೋಡಿ, ಒಂದು ಒಡೆದು ತೋರ್ಸಾತೀನಿ ನೋಡಿರಿ ನಿಮ್ಗೆ. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದೈತಿ, ಎಷ್ಟು ನೋಡಿರಿ, ನೋಡ್ತಿರ್ಬೋದು ನೀವು. Thank you for watching.